ನಿಸರ್ಗ ನಿರ್ಮಾಣ ಸೆಂಟರ್ ಕಡೆಯಿಂದ ಒಂದು ಪ್ಲಾಟ್ ಖರೀದಿ ಮಾಡಿದ್ದೆ. ಆ ಪ್ಲಾಟ್ ಸೈಜು ಐದು ಐವತ್ತು ಎಂಬತ್ತು ಇರುತ್ತದೆ. ಹತ್ತು ವರ್ಷಗಟ್ಟಲೆ ಟ್ಯಾಕ್ಸ್ ತುಂಬಿದ್ದೇನೆ ನಾನು. ಮುಂದೆ ಅದನ್ನು ಖಾತೆ ಮಾಡಲು ನಿರ್ಮಾಣ ಸೆಂಟ್ರಿಗೆ ಹೇಳಿದೆ, ಮಾಡಿಸ್ತೀನಿ ಅಂತ ಹೇಳಿದರು. ಆರು ತಿಂಗಳಾದರೂ ಮಾಡಲಿಲ್ಲ. ಪಂಚಾಯತಿಯಲ್ಲಿ ಎರಡು ವರ್ಷ ಟ್ಯಾಕ್ಸ್ ಬಾಕಿ ಇದೆ, ತುಂಬಿರಿ, ನಿಮಗೆ ಖಾತೆ ಮಾಡ್ತೀವಿ ಅಂತ ಹೇಳಿದರು. ಆ ಪ್ರಕಾರ ನಾವು ಟ್ಯಾಕ್ಸ್ ತುಂಬಿ ಅರ್ಜಿ ಕೊಟ್ಟಿವಿ.
ನಕಲಿ ದಾಖಲೆ ಸೃಷ್ಟಿಸಿ ವಿಲಾಸಿ ವಿಲ್ಲಾ ಹಾಗೂ ವಸತಿ ಸಮುಚ್ಚಯ ನಿರ್ಮಿಸಿಕೊಡುವುದಾಗಿ ಸಾರ್ವಜನಿಕರಿಗೆ ವಂಚನೆ ಮಾಡಿರುವ ನಿರ್ಮಾಣ್ ಸೆಲ್ವರ್ ವಿರುದ್ಧ ಸಂತ್ರಸ್ತರು ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ನಿವೇಶನವನ್ನು ನೋಂದಣಿ ಮಾರಾಟ ಮಾಡದಂತೆ ಹೈಕೋರ್ಟ್ ತಡೆಯಾಜ್ಞೆ ನೀಡಿದೆ.
ನಾನು ಈಗ ಹತ್ತು ಹತ್ತು ಹನ್ನೆರಡು ವರ್ಷದಿಂದ ನಿಸರ್ಗ ನಿರ್ಮಾಣ ಸೆಂಟರ್ ಕಡೆಯಿಂದ ಒಂದು ಪ್ಲಾಟ್ ಖರೀದಿ ಮಾಡಿದ್ದೆ. ಆ ಪ್ಲಾಟ್ ಸೈಜು ಐದು ಐವತ್ತು ಎಂಬತ್ತು ಇರುತ್ತದೆ. ಹತ್ತು ವರ್ಷಗಟ್ಟಲೆ ಟ್ಯಾಕ್ಸ್ ತುಂಬಿದ್ದೇನೆ ನಾನು. ಮುಂದೆ ಅದನ್ನು ಖಾತೆ ಮಾಡಲು ನಿರ್ಮಾಣ ಸೆಂಟ್ರಿಗೆ ಹೇಳಿದೆ, ಮಾಡಿಸ್ತೀನಿ ಅಂತ ಹೇಳಿದರು. ಆರು ತಿಂಗಳಾದರೂ ಮಾಡಲಿಲ್ಲ. ಆಮೇಲೆ ಮತ್ತೆ ಇನ್ನೂ ಆರು ತಿಂಗಳು ಬೇಕಂದರು. ಕಡೆಗೆ ನಾವಾಗೆ ಪಂಚಾಯತಿಗೆ ಹೋದ್ವಿ. ಪಂಚಾಯತಿಯಲ್ಲಿ ಎರಡು ವರ್ಷ ಟ್ಯಾಕ್ಸ್ ಬಾಕಿ ಇದೆ, ತುಂಬಿರಿ, ನಿಮಗೆ ಖಾತೆ ಮಾಡ್ತೀವಿ ಅಂತ ಹೇಳಿದರು. ಆ ಪ್ರಕಾರ ನಾವು ಟ್ಯಾಕ್ಸ್ ತುಂಬಿ ಅರ್ಜಿ ಕೊಟ್ಟಿವಿ. ಅರ್ಜಿ ಕೊಟ್ಟ ಮೇಲೆ ಎರಡು ಮೂರು ತಿಂಗಳು ಅಡ್ಡಾಡಿದ್ದೀವಿ. ಆಮೇಲೆ ಇವರು ಬೇಗ ಉತ್ತರ ಕೊಡಲಾರ್ದಕ್ಕೆ ನಾವು ಜಿಲ್ಲಾ ಪ ತಾಲೂಕು ಪಂಚಾಯತಿಗೆ ಹೋದ್ವಿ. ಅಲ್ಲಿಗೆ ತಕರಾರು ಕೊಟ್ಟೆ. ಜಿಲ್ಲಾ ಪಂಚಾಯತಿಗೆ ಹೋಗಿ ತಕರಾರು ಕೊಟ್ಟೆ. ಅವರು ಇವ್ರು ಹೇಳಿದ್ರು ಏನಿದ್ದದ್ದು ನೋಡಿ
ಪ್ರಕರಣವನ್ನು ವಿಚಾರಣೆಗೆ ಕೈಗೆತ್ತಿಕೊಂಡಿರುವ ರಾಜ್ಯ ಹೈಕೋರ್ಟ್ ನ್ಯಾಯಮೂರ್ತಿ ಚಂದನ್ ಗೌಡರ ನೇತೃತ್ವದ ನ್ಯಾಯಪೀಠ ಪ್ರತಿವಾದಿಗಳಿಗೆ ನೋಟಿಸ್ ಜಾರಿ ಮಾಡಿದೆ. ಆನೇಕಲ್ ತಾಲೂಕಿನ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ವೆ ನಂಬರ್ ನೂರ ಹದಿನಾರು ಬಾರ್ ಒಂದು ಮತ್ತು ನೂರ ಹದಿನಾರು ಬಾರ್ ಎರಡರಲ್ಲಿ ನಿವೇಶನಗಳ ಮಾರಾಟ ನೋಂದಣಿ ಮಾಡದಂತೆ ಆದೇಶಿಸಿದೆ. ಹತ್ತು ವರ್ಷಗಳ ಹಿಂದೆ ಆನೇಕಲ್ ತಾಲೂಕಿನ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮುಕುಂದ ಕುಲಕರ್ಣಿ ಎಂಬುವರ ನಿವೇಶನ ಖರೀದಿಗೆ ಮುಂಗಡ ಹಣ ಪಾವತಿಸಿದ್ರು. ನಿವೇಶನವನ್ನು ತನ್ನ ಹೆಸರಿಗೆ ನೋಂದಣಿ ಮಾಡಿಕೊಳ್ಳಲು ಅರ್ಜಿದಾರರು ಖಾತಾ ಪಡೆಯಲು ಗ್ರಾಮ ಪಂಚಾಯತ್ಗೆ ಸಾಕಷ್ಟು ಬಾರಿ ಅರ್ಜಿ ಸಲ್ಲಿಸಿ ಅಲೆದಾಡಿದರೂ ಪ್ರಯೋಜನವಾಗಲಿಲ್ಲ. ಬಳಿಕ ಪಂಚಾಯತ್ ಅಧಿಕಾರಿಗಳು ಇದು ಸಿಎ ನಿವೇಶನ ಜಾಗ ಅಂತ ಹೇಳಿ ಖಾತಾ ಮಾಡಿಕೊಳ್ಳಲು ನಿರಾಕರಿಸಿದ್ರು. ಆಗ ತಾವು ವಂಚನೆಗೆ ಒಳಗಾಗಿರುವುದು ತಿಳಿದು ಬಂದ ನಂತರ ಮುಕುಂದ ಕುಲಕರ್ಣಿ ಅವರು ನ್ಯಾಯಾಲಯದ ಮೊರೆ ಹೋದರು. ನ್ಯಾಯಪೀಠ ನಿರ್ಮಾಣ ಸೆಲ್ವರ್ಸ್ ಕಂಪನಿ ಕಂಪನಿಯ ಅಧಿಕೃತ ಸಹಿ ಮಾಡುವ ಜವಾಬ್ದಾರಿ ಹೊಂದಿರುವ ಶಶಿ ಎಸ್ ಪಾಟೀಲ್, ನೋಂದಣಿ ಇಲಾಖೆ ಅಧಿಕಾರಿಗಳು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಒಳಗೊಂಡಂತೆ ಪ್ರತಿವಾದಿಗಳಿಗೆ ನೋಟಿಸ್ ಜಾರಿ ಮಾಡಿ ಮುಂದಿನ ಆದೇಶದವರೆಗೆ ನೋಂದಣಿ ಪ್ರಕ್ರಿಯೆ ನಡೆಸದಂತೆ ಆದೇಶ ನೀಡಿದೆ.
ಅವ್ರಿಗೆ ಬಗೆಹರಿಸ್ಬಿಡಿ ಯಜಮಾನರಿಗೆ ಅಂತ ಹೇಳಿದ್ರು. ಆಮೇಲೆ ಇವ್ರಿಗೆ ಬಂದು ಕೇಳಿದ್ವಿ. ಆತ ನಾವು ಚೆಕ್ ಮಾಡ್ಕೊಂಬಂದು ಬರೆದು ಕೊಡ್ತೀನಿ ಅಂತ ಹೇಳಿದ್ರು. ಆಮೇಲೆ ನಮಗೆ ಮಾರ್ಚ್ ತಿಂಗಳಲ್ಲಿ ನಿಮ್ಮ ಜಾಗ ನೋಡಲಾಗಿ ಇದು ಸಿ ಎ ಪಾರ್ಕ್ ಇದ್ದ ಮೂಲಕ ನಿಮಗೆ ಖಾತೆ ಮಾಡಲು ಬರೋದಿಲ್ಲ ಅಂತ ನಮಗೆ ಬರೆದು ಕೊಟ್ಟರು. ಆ ನಂತರ ಮತ್ತೆ ನಾವು ಇವರು ಹತ್ರ ಹೋದ್ವಿ, ನಾವು ನಿರ್ಮಾ ಶೆಟ್ಟರ್ ಹತ್ರ. ಅಲ್ಲಿ ಶಶಿ ಪಾಟೀಲ್ ಅಂತಿದ್ದಾರೆ, ಅವ್ರಿಗೆ ಕೇಳಿದ್ವಿ. ಏ ಮಾಡೋರು ನೋಡಿ, ಏನು ವಿಚಾರ ಮಾಡ್ತೀನಿ ವಿಚಾರ ಮಾಡ್ತೀನಿ ಅಂತ ಹೇಳಿ ಹಾಗೆ ಮುಂದೆ ಹೋಗ್ಲಿಕ್ಕತ್ತರು. ಅದಕ್ಕೆ ಮಿಕ್ಕಿ ನಾವು ಕಡೆ ಕೋರ್ಟ್ಗೆ ಹೋದ್ವಿ. ಕೋರ್ಟಲ್ಲಿ ದಾವೆ ಹೂಡಿ ಮಾಡಿದ ಮೇಲೆ ಈಗ ನಮಗೆ ಮೊನ್ನೆ ರಿಲೀಫ್ ಸಿಗ್ತದೆ, ಇನ್ಯಾವ ಜಾಗ ಮಾರಬಾರ್ದು ಅಂಥೇಳಿ ಕೋರ್ಟಿಂದ ತಕ್ ತಕರಾರಾಗಿದೆ. ಅವ್ರಿಗೆ ಸಂಬಂಧಪಟ್ಟದ್ದು ಸರ್, ಅವರು ಮೋಸ ಮಾಡ್ಬೇಕಂತ ಮಾಡಿಬಿಟ್ಟಾರಲ್ಲ, ನಮ್ಗೆ ಒಬ್ಬರಿಗೆ ಮಾಡಿಲ್ಲ ಅವರು. ಕನಿಷ್ಠ ಒಂದು ಐವತ್ತು ಅರವತ್ತು ಮಂದಿಗೆ ಏನು ಎಲ್ಲ ಪಾರ್ಕ್ ಅವ, ಎಲ್ಲವೂ ಮನೆ ಕಟ್ಟಿ ಮಾರಿಬಿಟ್ಟಾರ. ಉದ್ದೇಶ ಏನು ಮತ್ತು ನಮ್ಮದು ಸ್ಟೇ ಆಯ್ತಂದ್ಮೇಲೆ ಮತ್ತೆ ನಾವು ಮುಂದೆ ಏನಾದ್ರು ಫರ್ದರ್ ನಡೀತದೆ ಕೇಸ್ ನಡೆದ್ಮೇಲೆ ನಮ್ಮ ದುಡ್ಡು ನಮ್ಗೆ ವಾಪಸ್ ಕೊಡ್ಬೇಕು, ಗಂಟು ಬಡ್ಡಿ ಕೂಡ ವಾಪಸ್ ಕೊಡ್ಬೇಕು.
ಹ್ಮ್ ಈಗ ಇದೇ ತರ ಮೊ- ಇದಾಗ್ತಕ್ಕಂಥ ಇವ್ರಿಗೆ ಸಾರ್ವಜನಿಕರಿಗೆ ನಿಮ್ ಕಡೆಯಿಂದ ಏನೊಂದು ಮೆಸೇಜ್ ಹೇಳ್ತೀರಾ?
ನಮ್ಮ ಕಡೆ ಮತ್ತು ಜನರು ಯಾರು ನೋಡಿ ತೊಗೊಳ್ಳೋರು ಪೂರಾ ಚ- ಚ- ವಿಚಾರಣೆ ಮಾಡಿ ತಗೋರಿ ಅಂತ ಬರ್ದೀವಿ.
ಹ್ಮ್ ಹೌದು.
ಪೂರ್ತಿ ವಿಚಾರ ಮಾಡಿ ತಗೋರಿ, ಈ ನಮೂನಿ ಕಂಪನಿ ಧೋಕಾ ಅದ ಅಂತ ಹೇಳ್ಬಿಡ್ತೀವಿ.
ಓಕೆ, ಈಗ ನೀವು ಐದು ತಿಂಗಳು ಕೋರ್ಟ್ಗೆಲ್ಲ ಅಲ್ದಾಡಿದ್ರಲ್ಲ, ಮತ್ತೆ ನಿಮ್ಮ ಲಾಯರು ಮತ್ತೆ ಇವತ್ತು ಸಹಕಾರ ಎಲ್ಲ ಯಾವ ಯಾವ ಥರ ಇತ್ತು ಸರ್?
ಹ್ಞೂ ರೀ.
ಕೋಪರೇಟ್ ಮಾಡಿ ಮಾಡಿದ್ರ?
ಆ ಎಲ್ಲ ಕೋಪ್ರೇಟ್ ಮಾಡೋದಲ್ಲ ಮತ್ತೆ.
ಆನೇಕಲ್ ತಾಲೂಕಿನ ಜಿಗಣಿ ಬಳಿಯ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿಸರ್ಗ ಲೇಔಟ್ ನಿರ್ಮಾಣ ಮಾಡಿದ್ದು, ಇಲ್ಲಿ ಬಿಎಂಆರ್ಡಿಯ ನಿಯಮಗಳನ್ನು ಗಾಳಿಗೆ ತೂರಲಾಗಿದೆ. ಇಲ್ಲಿ ಸಿಎ ನಿವೇಶನಗಳು ಹಾಗೂ ಉದ್ಯಾನವನಗಳ ಜಾಗಗಳಲ್ಲಿ ಐಷಾರಾಮಿ ವಿಲ್ಲಾಗಳನ್ನು ನಿರ್ಮಾಣ ಮಾಡಲಾಗಿದೆ. ಜೊತೆಗೆ ಹಲವು ನಿವೇಶನಗಳಿಗೆ ನಕಲಿ ದಾಖಲೆ ಸೃಷ್ಟಿಸಿ ಮಾರಾಟ ಮಾಡಲಾಗಿದೆ ಅಂತ ಆರೋಪಿಸಲಾಗಿದೆ. ಇದೇ ರೀತಿ ಆನೇಕಲ್ ಯೋಜನಾ ಪ್ರಾಧಿಕಾರಕ್ಕೆ ಹಲವು ದೂರುಗಳನ್ನು ಸಲ್ಲಿಸಲಾಗಿದೆ. ಈ ಹಿಂದೆ ಲಕ್ಷ್ಮೀನಾರಾಯಣ್ ಮತ್ತು ಕಂಪನಿಯ ಮುಖ್ಯಸ್ಥರಾದ ಶಶಿ ಪಾಟೀಲ್ ವಿರುದ್ಧ ನಿವೃತ್ತ ಎಸಿಪಿ ಲವಕುಮಾರ್ ಎಂಬುವರಿಗೆ ನಿವೇಶನ ಮಾರಾಟದ ನೆಪದಲ್ಲಿ ವಂಚಿಸಿದ್ದ ಆರೋಪದಲ್ಲಿ ಬೆಂಗಳೂರಿನ ಅಶೋಕ್ ನಗರ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿತ್ತು.